ನಮಸ್ಕಾರ ವೀಕ್ಷಕರೇ, Parva ಟಿವಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರಗಾಮಿಗಳ ಅಟ್ಯಾಕ್ ಬಗ್ಗೆ ಇವತ್ತಿನ ದಿನ ಮಾತಾಡಕ್ಕೆ ಹೊರಟಿದ್ದೀವಿ. ಇವತ್ತಿನ ಈ ಸಂಚಿಕೆಯಲ್ಲಿ ಈ ಪಹಲ್ಗಾಮ್ ಅಟ್ಯಾಕ್ನ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಡಿ ಗುರುಮೂರ್ತಿ ಹಾರೋಹಳ್ಳಿ. ಇವರು ವಿಶ್ರಾಂತ ಕನ್ನಡ ಪ್ರಾಧ್ಯಾಪಕರು. ನಮಸ್ಕಾರ ಸರ್.
ನಮಸ್ಕಾರ
ಸರ್, ನಿಮ್ಗೇನು ಅನ್ಸುತ್ತೆ, ಈ ಅಟ್ಯಾಕ್ ಏನಕ್ಕಾಗಿರ್ಬೋದು?
ಈಗ ಮಾನವ ವಿಜ್ಞಾನದ ಪ್ರಕಾರ ಪ್ರಾಚೀನ ಯುಗದಿಂದಲೂ ಕೂಡ ಮನುಷ್ಯ ಮನುಷ್ಯನ ನಡುವೆ ದ್ವೇಷ, ಅಸೂಯೆ ಮತ್ತು ಮೇಲು ಕೀಳು ಅಂತಕ್ಕಂತಹ ಮನೋಭಾವ ಸುಮಾರು ಸಾವಿರಾರು ವರ್ಷಗಳಿಂದಲೇ ನಡ್ಕೊಂಡು ಬಂದಿದೆ. ಮನುಷ್ಯ ಅಲೆಮಾರಿಯಾಗಿದ್ದಂಥ ಕಾಲದಲ್ಲಿ ಮಾನವ ವಿಜ್ಞಾನ ಹೇಳುತ್ತೆ, ಅವತ್ತಿಂದ ಇವತ್ತಿನವರೆಗೂ ಕೂಡ ಧರ್ಮ ಜಾಗೃತಿ, ಸಂಸ್ಕೃತಿ ಜಾಗೃತಿ, ಇವೆಲ್ಲ ಮನುಷ್ಯ ಜಾಗೃತಿ ಎಲ್ಲ ಆದರೂ ಕೂಡ ಆ ಈ ದ್ವೇಷಾಸೂಯೆಗಳನ್ನು ದೂರ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪ್ರತಿಯೊಂದು ಸ್ಥಳದಲ್ಲೂ ಕೂಡ ನನ್ನದು ಅನ್ನೋದು ಮನುಷ್ಯನಿಗೆ ಬರ್ತದೆ. ಈ ಭೂಮಿ ಎಲ್ಲರಿಗೂ ಸೇರಿದ್ದು ಅನ್ನುವ ಮನೋಭಾವ ಯಾರಿಗೂ ಇರೋದಿಲ್ಲ ಮನುಷ್ಯರಲ್ಲಿ.
ಹಾಗಿದ್ರೆ ಸರ್, ನಿಮ್ಗೆ ಏನನ್ಸುತ್ತೆ, ಇದು ಧರ್ಮದ ವಿಷಯಕ್ಕೋಸ್ಕರನೇ ಜಗಳ ನಡೆದಿರೋದಾ? ಈ ಅಟ್ಯಾಕ್ ನಡೆದಿರೋದೇ ಅದಕ್ಕ?
ಧರ್ಮ ಧರ್ಮ ಮೇಲು ಧರ್ಮ ಕೀಳು ಅನ್ನುವ ಮನೋಭಾವ ಅವರಲ್ಲಿ. ಎಲ್ಲ ಧರ್ಮಗಳು ನನ್ನದೇ ಶ್ರೇಷ್ಠ ಅಂತ ಅಂದು ಅನ್ನೋದಕ್ಕೋಸ್ಕರವಾಗಿಯೇ ಇಷ್ಟೆಲ್ಲ ಈ ದೊಡ್ಡ ದೊಡ್ಡ ದುರ್ಘಟನೆಗಳು ಇರೋದು. ಜೊತೆಗೆ ಇಲ್ಲಿ ಟೆರರಿಸ್ಟ್ ಅಂತ ಏನು ಜಗತ್ತಿನಾದ್ಯಂತ, ಇದು ಕೇವಲ ಪಾಕಿಸ್ತಾನ ಭಾರತಕ್ಕೆ ಸಂಬಂಧಪಟ್ಟಿದ್ದಲ್ಲ, ಎಲ್ಲ ದೇಶಗಳ ಬಾರ್ಡರ್ಗಳಲ್ಲಿ ಭಾಷೆಗೆ, ಆರ್ಥಿಕ ಪರಿಸ್ಥಿತಿಗೆ, ಮತ್ತು ನೆಲಕ್ಕೆ, ನೀರಿಗೆ, ಅವರ ಸ್ಥಾನಮಾನಗಳಿಗೆ, ಇವುಗಳಿಗೆ ದ್ವೇಷಾಸೂಯೆಗಳು ಇರ್ತವೆ ಹೊರತು ಕೇವಲ ಧರ್ಮನೇ ಸೀಮಿತಗೊಳಿಸೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಧರ್ಮಕ್ಕಿಂತನೂ ಕೂಡ ನೆಲ, ಭಾಷೆ, ಮತ್ತು ಪರಿಸರ, ಮತ್ತು ಖನಿಜಾಂಶಗಳು, ಈ ಭೂಮಿ ಸಿಗ್ತಕ್ಕಂಥ ಖನಿಜ, ಮತ್ತು ಸಂಪನ್ಮೂಲಗಳು, ಭೌಗೋಳಿಕ ಸಂಪನ್ಮೂಲಗಳು, ಇವುಗಳೆಲ್ಲದರ ಅಸ್ತಿತ್ವಕ್ಕೋಸ್ಕರ, ಆಶ್ರಯಕ್ಕೋಸ್ಕರ. ಈಗ ಅಮೇರಿಕ ಎಲ್ಲ ದೇಶಗಳನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಏನಕ್ಕೆ ಅಂತ ಹೇಳಿದ್ರೆ ಆ ಭೌಗೋಳಿಕ ಶ್ರೀಮಂತಿಕೆಗೋಸ್ಕರನೇ, ಆ ಖನಿಜಾಂಶಗಳಿಗೋಸ್ಕರ. ಭಾರತ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ರಾಜರುಗಳಿದ್ದಂಥ ಕಾಲದಲ್ಲಿ ಈ ದ್ವೇಷಾಸೂಯೆಗಳು, ಯುದ್ಧಗಳು, ಸಂಘರ್ಷಗಳು, ಬೀದಿ ಕಾಳಗಗಳು ನಿರಂತರವಾಗಿ ನಡೀತಾ ಇದ್ವು. ಸ್ವಾತಂತ್ರ್ಯ ಸಂಗ್ರಾಮ ಯಾರಿಗೋಸ್ಕರ? ಬ್ರಿಟಿಷರ ವಿರುದ್ಧ ನಮ್ಮ ದಾಸ್ಯವನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೋಸ್ಕರವಾಗಿ, ನಾವು ಸ್ವಾತಂತ್ರ್ಯವನ್ನು ಪಡೆಯೋದಕ್ಕೋಸ್ಕರವಾಗಿ ಅನೇಕ ಜನರ ಬಲಿದಾನ, ಜೀವದಾನವನ್ನು ಮಾಡಿ ನಾವು ಸ್ವಾತಂತ್ರ್ಯವನ್ನು ಪಡೆದ ಮೇಲೆ ಇಲ್ಲಿ ಧರ್ಮ ಇದೆಯಲ್ಲ, ಮುಸ್ಲಿಂ ಧರ್ಮ ಮತ್ತು ಹಿಂದೂ ಧರ್ಮ, ಈ ಹಿಂದೂ ಧರ್ಮದ ಮುಸ್ಲಿಮರ ವಿಚಾರದಲ್ಲಿ ನಿರ್ಧಾರಗಳನ್ನು ಅನೇಕ ಚಿಂತಕರು ಅನೇಕ ರೀತಿಯಲ್ಲಿ ಯೋಚನೆ ಮಾಡಿ ಮೊಹಮ್ಮದ್ ಅಲಿ ಜಿನ್ನಾ ಅವರ ಕೋರಿಕೆ ಮೇರೆಗೆ ಪಾಕಿಸ್ತಾನವನ್ನು ಅವರಿಗೆ ಬಿಟ್ಟುಕೊಟ್ಟದ್ದನ್ನು ನಾವು ಇತಿಹಾಸದಲ್ಲಿ ನಾವು ನೋಡ್ತೇವೆ. ಆದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಈ ಧರ್ಮದ ವಿಚಾರದಲ್ಲಿ ನಮ್ಮ ಸ್ವಾತಂತ್ರ್ಯ ಹೋರಾಟವನ್ನು ಮಾಡಿದಂತಹ ಕಾಲಕ್ಕೆ ಹಿಂದೂಗಳು, ಮುಸ್ಲಿಮರು ಮತ್ತು ಯಾವುದೇ ಧರ್ಮ ಭೇದವಿಲ್ಲದೆ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿರೋದನ್ನು ನಾವು ಕಾಣ್ತೇವೆ. ಆದರೆ ನಮ್ಮ ದೇಶವನ್ನು ಆಳ್ವಿಕೆ ಮಾಡಿರ್ತಕ್ಕಂತಹ ಸ್ಥಳೀಯ ರಾಜರುಗಳು ಬೇರೆ ಬೇರೆ ದೇಶಗಳಿಂದ ಬಂದು ಇಲ್ಲಿ ನೆಲೆ ನಿಂತು ಆಳ್ವಿಕೆ ಮಾಡಿರ್ತಕ್ಕಂಥ ರಾಜರುಗಳು ಎಲ್ಲರೂ ಕೂಡ ಕೆಲವು ಕಡೆ ಸೌಹಾರ್ದಯುತವಾಗಿಯೂ ಕೂಡ ಆಳ್ವಿಕೆ ಮಾಡಿದ್ದಾರೆ, ಕೆಲವು ಕಡೆ ದ್ವೇಷ ಅಸೂಯೆಯಿಂದಲೂ ಆಳ್ವಿಕೆಯನ್ನು ಮಾಡಿದ್ದಾರೆ. ಈ ಆಳ್ವಿಕೆ ಮಾಡುವ ಕಾಲಕ್ಕೂ ಕೂಡ ನಾವು ಈಗ ಏಳ್ನೂರು ವರ್ಷ ಮುಸ್ಲಿಮರು ಈ ದೇಶವನ್ನು ಆಳಿದ್ದಾರೆ. ಟರ್ಕಿ ಕಡೆಯಿಂದ ಬಂದಂತಹ ನಾಸರುದ್ದೀನ್ ಶಾ ಇಂದ ಹಿಡಿದು ಆ ನಂತರ ಖಿಲ್ಜಿ ವಂಶ, ಮೊಘಲ್ ವಂಶ, ಅನೇಕ ಮುಸ್ಲಿಂ ವಂಶಗಳು ಈ ದೇಶವನ್ನು ಆಳ್ವಿಕೆ ಮಾಡಿ, ಆ ಆಳ್ವಿಕೆ ಮಾಡುವ ಕಾಲದಲ್ಲಿ ಹಿಂದೂ ಧರ್ಮವೂ ಇತ್ತು, ಜೊತೆಯಲ್ಲೇ ಇತ್ತು. ಹಿಂದೂ ಧರ್ಮವೂ ಕೂಡ ತುಂಬ ಸಶಕ್ತವಾಗಿಯೇ ಇತ್ತು. ಹಿಂದೂ ಧರ್ಮಕ್ಕೂ ಕೂಡ ಅದರದ್ದೇ ಆದಂತಹ ಸತ್ವ, ಸಾರಾಂಶ ಮತ್ತು ಸಿದ್ಧಾಂತ ಈ ಎಲ್ಲ ಹಿನ್ನೆಲೆ ಇತ್ತು. ಅವರು ಆಳ್ವಿಕೆ ಮಾಡುವ ಕಾಲದಲ್ಲಿ ಹಿಂದೂ ರಾಜರುಗಳು ಕೂಡ ಇದ್ದರು. ಹಿಂದೂ ರಾಜರುಗಳಿಗೂ ಮುಸ್ಲಿಂ ರಾಜರುಗಳಿಗೂ ಅನೇಕ ಯುದ್ಧಗಳು ನಡೆದಿದ್ದಾವೆ. ಆನಂತರ ಪಾಕಿಸ್ತಾನ ಮತ್ತು ಭಾರತ ಬೇರೆಯಾದಂಥ ಸಂದರ್ಭದಲ್ಲಿ ಭಾರತದಲ್ಲಿ ಅಂಬೇಡ್ಕರ್ ಆದಿಯಾಗಿ ಅನೇಕ ಜನ ಭಾರತದಲ್ಲಿ ಮುಸ್ಲಿಮರು ಅವರದೇ ಆದಂಥ ದೇಶವನ್ನು ಅವರು ಕಟ್ಕೊಂಡ ಮೇಲೆ ಭಾರತದಲ್ಲಿ ಯಾಕೆ ಅವರು ಅಂಥೇಳಿ ವಾದ ಮಾಡಿದ್ದಾರೆ. ಗಾಂಧೀಜಿ ಮತ್ತು ಅನೇಕ ಮಂದಿ ಅವರು ಕೂಡ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ ಅಂಥೇಳಿ ಮುಸ್ಲಿಮರನ್ನು ಇಲ್ಲೇ ಇರಲಿ ಅಂತ. ನಾನು ಏನು ಹೇಳ್ತೀನಿ ಅಂದರೆ, ಏಳ್ನೂರು ವರ್ಷ ಈ ದೇಶವನ್ನು ಆಳ್ವಿಕೆ ಮಾಡಿರ್ತಕ್ಕಂಥ ವೇಳೆಯಲ್ಲಿ ಈ ಇಲ್ಲಿಯವರೇ ಆಗಿರ್ತಾರೆ.
ಹ್ಮ್
ಯಾರೂ ಕೂಡ ಈ ಅಲೆಮಾರಿ ತಾವಿಂದ ಏನು ಮಾನವ ವಿಜ್ಞಾನದ ವಿಚಾರವನ್ನು ಹೇಳಿದಾಗ ಯಾರು ಯಾವ ಸ್ಥಳದವರು ಅಲ್ಲ, ಯಾವ ಸ್ಥಳದಿಂದ ಇನ್ಯಾವುದೋ ಸ್ಥಳಕ್ಕೆ ವಲಸೆ ಹೋಗಿ ಅಲೆಮಾರಿಯಾಗಿ ಬದುಕ್ತಿದ್ದಂಥ ಕಾಲದಲ್ಲಿ ಇದು ನೆಲೆ ನಿಂತ ಮೇಲೆ ತಾನೇ ಇದು ನನ್ನ ದೇಶ, ಇದು ನನ್ನ ಭೂಮಿ. ಕುವೆಂಪುರವರು ಹೇಳುವ ಹಾಗೆ ನನ್ನದು ಭೂಮಿ ನನ್ನದು ನಾಡು ಎನ್ನದ ಮಾನವ ನೆದೆ ಸುಡುಗಾಡು ಅನ್ನೋ ಹಾಗೆ ಆಯಾ ಪ್ರದೇಶದ ವ್ಯಕ್ತಿಯ ಭೂಮಿಯ ಗೌರವ, ಜನನಿ ಜನ್ಮಭೂಮಿಶ್ಚ ಅಂತ ಹೇಳಿ ಆ ಗೌರವವನ್ನು ತಾಳ್ತಕ್ಕಂಥದ್ದು. ಭಾರತ ಹಿಂದೂಗಳದು ಅಂತ ಹಿಂದೂಗಳು, ನಮ್ಮೆಲ್ಲರದು ಅಂತ ಎಲ್ಲರೂ. ಸಂವಿಧಾನ ಏನು ಹೇಳುತ್ತೆ, ಈ ಭೂಮಿಯ ಮೇಲೆ ಅಂದರೆ ಭಾರತ ಖಂಡದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸೇರಿದ್ದು ಈ ಭೂಮಿ ಅಂತ ಸಂವಿಧಾನ ಹೇಳುತ್ತೆ. ಅಂದರೆ ಜಾತ್ಯತೀತ ಅನ್ನುವಂಥದ್ದನ್ನು. ಮತ್ತು ಇನ್ನೊಂದು ಅಂಶವನ್ನು ಹೇಳ್ತದೆ, ಭ್ರಾತೃತ್ವ ಅಂತ.
ಹೌದು, ಹಿಂದೂ ಮತ್ತೆ ಮುಸ್ಲಿಮ್ಸ್ ಯಾವಾಗ್ಲೂ ಅಣ್ಣ ತಮ್ಮನ ಥರ ಇರಬೇಕು ಅಂತ ಹೇಳ್ತಾರೆ.
ಹಾಂ ಇರಬೇಕು ಅಂತಕ್ಕಂಥದ್ದನ್ನು ಹೇಳ್ತದೆ ಸಂವಿಧಾನವೂ ಹೇಳುತ್ತೆ.
ಹೌದು ಹೌದು.
ಈ ಪಹಲ್ಗಾಮ್ನಲ್ಲಿ ನಡೆದಂಥ ವಿಚಾರ ಇದೆಯಲ್ಲ, ಅದು ಸ್ವಲ್ಪ ರಾಜಕೀಯ, ಸ್ವಲ್ಪ ಧರ್ಮ, ಸ್ವಲ್ಪ ಸಂಸ್ಕೃತಿ, ಸ್ವಲ್ಪ ಭೌಗೋಳಿಕ ಹಿನ್ನೆಲೆ, ಈ ಎಲ್ಲ ಅಂಶಗಳನ್ನು ಒಳಗೊಂಡಿದೆ. ನೋಡಿ, ಶಾಂತವಾಗಿದ್ದಂಥ ಕಾಶ್ಮೀರ, ಕಾಶ್ಮೀರದ ಭೌಗೋಳಿಕ ಸೌಂದರ್ಯ ಇದೆಯಲ್ಲ, ಅದು ಈ ಪಹಲ್ಗಾಮಿ ತೆಗೆದುಕೊಂಡ್ರೆ ನ್ಯೂಜಿಲೆಂಡ್, ನ್ಯೂಜಿಲೆಂಡ್ನಲ್ಲಿ ಇರ್ತಕ್ಕಂತಹ ಸುಂದರ ತಾಣ.
ಹ್ಮ್
ಈಗ ನೋಡಿ, ಪ್ರವಾಸಿಗರಿಗೆ ಗೊತ್ತಿರೋದು ಬಿಟ್ಟರೆ ಈಗ ಟೆರರಿಸ್ಟ್ ಅಟ್ಯಾಕ್ ಆಗಿರೋದ್ರಿಂದ ಪಹಲ್ಗಾಮ್ ಬಹಳ ಸುಂದರವಾದ ತಾಣ ಅಂತ ಈಗ ಎಲ್ಲರಿಗೂ ಮನವರಿಕೆ ಆಗ್ತಾಯಿದೆ.
ಹ್ಮ್
ಆದರೂ ಕೂಡ ಆ ರೀತಿ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಈಗ ಪ್ರವಾಸೋದ್ಯಮ ಅಂತಕ್ಕಂಥದ್ದು ಬಹಳ ಬಿದ್ದೋಗುತ್ತೆ ಅಲ್ಲಿ.
ಹೌದು. ಅಲ್ಲಿ
ಪ್ರವಾಸೋದ್ಯಮದಿಂದಲೇ ಎಷ್ಟೋ ದೇಶಗಳು, ಎಷ್ಟೋ ಪ್ರದೇಶಗಳು, ಎಷ್ಟೋ ರಾಜ್ಯಗಳು ನಡೆಯೋದು. ಆ ಪ್ರವಾಸೋದ್ಯಮದಿಂದಲೇ ಎಷ್ಟು ದೇಶಗಳು ಇವತ್ತು ದೊಡ್ಡ ಶ್ರೀಮಂತ ರಾಷ್ಟ್ರಗಳಾಗಿದ್ದಾವೆ. ಹಾಗೆ ಕಾಶ್ಮೀರ ಪ್ರವಾಸೋದ್ಯಮದಲ್ಲಿ ಬಹಳ ದೊಡ್ಡ ಹೆಸರಿತ್ತು, ಈಗ ಸ್ವಲ್ಪ ಅದು ತಗ್ಗಿದ ಹಾಗೆ ಕಾಣುತ್ತೆ. ಇಲ್ಲಿ ನಾನು ಹೇಳುವುದು ಏನು ಅಂದರೆ, ಈ ಪಹಲ್ಗಾಮ್ನಲ್ಲಿ ನಡೆದಂತಹ ಟೆರರಿಸ್ಟ್ ಅಟ್ಯಾಕ್ ವಿಚಾರದಲ್ಲಿ ಈ ಕಾಂಗ್ರೆಸ್ನವರು ಮೋದಿ ಮತ್ತು ಅಮಿತ್ ಶಾ ರಾಜೀನಾಮೆ ಕೊಡಬೇಕು ಅನ್ನೋದಾಗಲಿ, ಬಿ ಜೆ ಪಿಯವರು ಮುನ್ನೂರ ಎಪ್ಪತ್ತು ವಿಧಿಯನ್ನು ತೆಗೆದದಕ್ಕೋಸ್ಕರವಾಗಿ ಇವರು ದ್ವೇಷ ಮಾಡ್ತಾವ್ರೆ ಅನ್ನೋದಾಗಲಿ, ಅಥವಾ ಅದನ್ನು ಅದನ್ನು ಉಪಯೋಗ ಪಡ್ಕೊಳ್ಳೋದು, ಪಹಲ್ಗಾಮ್ ಇದು ಈ ಟೆರರಿಸ್ಟ್ ಇದನ್ನು ಚುನಾವಣೆಗೆ, ರಾಜಕೀಯಕ್ಕೆ, ಓಟಿಗೆ, ಜನರನ್ನು ಒಲಿಸಿಕೊಳ್ಳೋದಕ್ಕೆ ತಪ್ಪು, ಮಹಾ ತಪ್ಪು. ಇದನ್ನು ಯಾರೂ ಮಾಡಬಾರ್ದು. ಈ ಸಂದರ್ಭದಲ್ಲಿ ಸತ್ತವರಿಗೆ, ಸಂತ್ರಸ್ತರಿಗೆ ಸಾಂತ್ವನ ಹೇಳುವಂತಹ ರೀತಿಯಲ್ಲಿ ನಾವು ಮಾತನಾಡಬೇಕೇ ಹೊರತು ಇಲ್ಲಿ ಧರ್ಮ, ದ್ವೇಷ, ಅಸೂಯೆ, ಬಿ ಜೆ ಪಿಯವರಿಂದನೇ ಇದಾಗಿರೋದು, ಅವರು ಅವರನ್ನು ದ್ವೇಷ ಕಟ್ಕೊಂಡಿದ್ರಿಂದನೇ ಈ ರೀತಿ ಆದದ್ದು ಅನ್ನೋದಾಗಲಿ, ಅಥವಾ ಮುಸ್ಲಿಮರು, ಎಲ್ಲ ಮುಸ್ಲಿಮರು ನಾನು ಒಪ್ಕೊಳ್ಳೋದಿಲ್ಲ, ಎಲ್ಲ ಮುಸ್ಲಿಮರು ಟೆರರಿಸ್ಟ್, ಮುಸ್ಲಿಮರು ಅಂದ ತಕ್ಷಣವೇ ಟೆರರಿಸ್ಟ್ ಅಂತ ಅನ್ನೋದು ತಪ್ಪು. ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿರ್ತಕ್ಕಂತಹ ಅನೇಕ ಟೆರರಿಸ್ಟ್ ಗುಂಪುಗಳಲ್ಲಿ ಮುಸ್ಲಿಮರಲ್ಲದೇ ಮುಸ್ಲಿಮೇತರರು ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಟೆರರಿಸ್ಟ್ ಚರಿತ್ರೆಯನ್ನು ನಾವು ಓದಿದ್ರೆ ಗೊತ್ತಾಗುತ್ತೆ. ಆದರೆ ಈ ಭಯೋತ್ಪಾದನೆ ಅಂತಕ್ಕಂಥದ್ದು ಏನಕ್ಕೆ ಅಂತ ಹೇಳಿದ್ರೆ, ಯಾರನ್ನೋ ಎದುರಿಸಿ, ಬೆದರಿಸಿ, ಗದರಿಸಿ ಹದ್ದುಬಸ್ನಲ್ಲಿ ಇಟ್ಕೊಳ್ತಕ್ಕಂಥದ್ದು ಇದು ಕುಹಕ ಆಗುತ್ತೆ, ಹಾಸ್ಯ ಆಗುತ್ತೆ. ಭಾರತ ದೇಶದಂತಹ ಸಾಂಸ್ಕೃತಿಕ ಶ್ರೀಮಂತಿಕೆ ಇರ್ತಕ್ಕಂಥ ಈ ದೇಶ ಎಷ್ಟೊಂದು ಸೊಗಸಾಗಿರ್ತಕ್ಕಂಥ, ಪ್ರಪಂಚದಲ್ಲಿಯೇ ಅತ್ಯಂತ ವೈವಿಧ್ಯಮಯವಾದಂತಹ ಭಾಷೆ, ಸಂಸ್ಕೃತಿ, ಶ್ರೀಮಂತಿಕೆ, ಮಾನವೀಯತೆ, ಈ ಎಲ್ಲ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಭಾರತ ದೇಶದ ಭಾರತೀಯ ಸಂಸ್ಕೃತಿಯನ್ನು ನಾವು ಅಲ್ಲಗಳಿಬಾರ್ದು. ಯಾವುದೇ ಕಾರಣದಿಂದಲೂ ದ್ವೇಷಾಸೂಯೆಯಿಂದ ಚುನಾವಣೆಗೋಸ್ಕರವಾಗಿ ವ್ಯಕ್ತಿ ವ್ಯಕ್ತಿಗಳ ನಡುವೆ ದ್ವೇಷವನ್ನು ಉಂಟು ಮಾಡ್ತಕ್ಕಂಥ ಮಾತುಗಳನ್ನು ನಾನು ಈಗ ಮೂರ್ನಾಲ್ಕು ದಿನದಿಂದ ಎಲ್ಲ ಟಿ ವಿ ಚಾನಲ್ಗಳಲ್ಲಿ ಚರ್ಚೆ ಮಾಡ್ತಾ ಇರ್ತಕ್ಕಂಥವ್ರನ್ನ ನಾನು ಗಮನಿಸ್ತಾ ಇದ್ದೇನೆ. ಯಾರೂ ಕೂಡ ಯಾರೂ ಕೂಡ ಸಂತ್ರಸ್ತರಿಗೆ ನೋವಾಗೋ ಹಾಗೆ, ಅಥವಾ ಭಾರತೀಯರಿಗೆ ನೋವಾಗೋ ಹಾಗೆ, ಅಥವಾ ಮುಸ್ಲಿಮರಿಗೆ ನೋವಾಗೋ ಹಾಗೆ. ಯಾಕೆಂದರೆ ಮುಸ್ಲಿಮರಲ್ಲೂ ಕೂಡ ಅಬ್ದುಲ್ ಕಲಾಂ, ನಿಸಾರ್ ಅಹಮದ್, ಅಬ್ದುಲ್ ಗಫಾರ್ ಖಾನ್ ಎಷ್ಟು ಜನ ಇದ್ದಾರೆ. ಆಮೇಲೆ ಎಷ್ಟು ಜನ ಬಲಿದಾನ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ. ಹಾಗಂತ ಎಲ್ಲರೂ ಮುಸ್ಲಿಮರಂದ ತಕ್ಷಣನೇ ಎಲ್ಲರೂ ಟೆರರಿಸ್ಟ್ ಅಲ್ಲ, ಹಿಂದೂಗಳು ಅಂದ ತಕ್ಷಣ ಎಲ್ಲರೂ ಕೂಡ ಒಳ್ಳೆಯವರೇನಲ್ಲ, ಎಲ್ಲರಲ್ಲೂ ಕೂಡ ಒಳ್ಳೆಯವರು ಮತ್ತು ಕೆಟ್ಟವರು ಇಬ್ಬರೂ ಇರ್ತಾರೆ. ಅದನ್ನು ಕಾಲ ಮತ್ತು ನಮ್ಮ ಜ್ಞಾನ ನಿಯಂತ್ರಣ ಮಾಡ್ತದೆ ಅಂಥೇಳಿ ನನ್ನ ಅಭಿಪ್ರಾಯ.
ಅಲ್ಲಿ ಟೂರಿಸ್ಟ್ಗಳು ಹೋದಾಗ ಈಗ ಮಕ್ಕಳು ಪಿ ಯುನಲ್ಲಿ ಓದಿರೋ ಮಕ್ಕಳು, ಒಂದು ಮಗು ಈಗ ಡಿಸ್ಟಿಷನ್ ಬಂದಿತ್ತು ಅಂತ ಅಂದ್ಬಿಟ್ಟು ಫ್ಯಾಮಿಲಿ ಟೂರ್ಗೆ ಹೋಗಿದ್ರು. ತಾಯಿ ಕೇಳ್ಕೊತಾರಂತೆ ಅವ್ರ ಹತ್ರ, ನನ್ನನ್ನು ಸಾಯಿಸ್ಬಿಡಿ, ನನ್ನನ್ನು ಕ ಕಳಿಸ್ಬಿಡಿ ಅಂತ. ಆದರೆ ಅವರು ಮೋದಿ ಹತ್ರ ಹೋಗಿ ಹೇಳು ಇದನ್ನ ಅಂತ ಅಂದ್ಬಿಟ್ಟು ಹೇಳಿ ಕಳಿಸ್ತಾರೆ. ಇದು ಏನಂತೀರಾ ಇದ್ರದ್ದು?
ಅದು ನನ್ನ ನನ್ನ ಪ್ರಕಾರ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ತೆಗೆದದ್ದು.
ಹ್ಮ್ ಹ್ಮ್
ಆದರೆ ಅದನ್ನು ಮುನ್ನೂರ ಎಪ್ಪತ್ತು ವಿಧಿ ಇದ್ದದ್ದು ತಪ್ಪು ಅಂತ ನನ್ನ ಭಾವನೆ.
ಹ್ಮ್
ಏಕೆಂದರೆ ಭಾರತ ಭರತಖಂಡ ಎಲ್ಲ ಒಂದೇ, ಭಾರತ ದೇಶ ಎಲ್ಲ ಒಂದೇ ಅಂದಮೇಲೆ ಕಾಶ್ಮೀರದಲ್ಲಿ ಯಾರೂ ಕೂಡ ಭೂಮಿಯನ್ನು ಕೊಂಡ್ಕೊಳ್ಬಾರ್ದು, ಭೂಮಿಯನ್ನು ಏನು ಅಲ್ಲಿ ಅಸ್ತಿತ್ವವನ್ನು ಮಾಡಬಾರ್ದು ಅನ್ನೋದಿದೆಯಲ್ಲ, ಅದನ್ನು ತೆಗೆದ್ರು. ಎಲ್ಲರೂ ಕೂಡ ಮುಸ್ಲಿಮರು ಮತ್ತು ಹಿಂದೂಗಳು ಅಥವಾ ಭಾರತೀಯರೆಲ್ಲರೂ ಕೂಡ ಅಲ್ಲಿಯೂ ವಾಸ ಮಾಡ್ಬೋದು, ಅಲ್ಲಿಯೂ ಕೂಡ ಅವರು ತಮ್ಮ ಆಸ್ತಿಗಳನ್ನು ತಮ್ಮ ಅಸ್ತಿತ್ವವನ್ನು ಸ್ಥಾಪನೆ ಮಾಡ್ಬೋದು ಅಂತಕ್ಕಂಥದ್ದನ್ನು ಮುನ್ನೂರ ಎಪ್ಪತ್ತನೇ ವಿಧಿ ಹೇಳ್ತದೆ. ಆದರೆ ಅದಷ್ಟಕ್ಕೇ ಏನು ಅಂತ ಹೇಳಿದ್ರೆ ಎಲ್ಲ ದೇಶಗಳ ಬಾರ್ಡರ್ಗಳಲ್ಲೂ ಅದು, ಈಗ ಚೈನಾ ಬಾರ್ಡ್ರಲ್ಲೂ ಇಲ್ವಾ, ಹಾಗೆ ಬೇರೆ ಬೇರೆ ದೇಶಗಳ ಬಾರ್ಡರ್ಗಳಲ್ಲಿ ಇಲ್ವಾ. ಈಗ ನಮ್ಮಲ್ಲೇ ಶ್ರೀಲಂಕಾ ಮತ್ತು ನಮ್ಮ ಭಾರತ ಭಾರತಕ್ಕೆ ರಾಜೀವ್ ಗಾಂಧಿಯನ್ನು ಕೊಂದಂಥ ಎಲ್ ಟಿ ಟಿ ನಮ್ಮ ತಮಿಳು ಜನರೇ ತಮಿಳು ಜನರೇ ಅಲ್ಲೋಗಿ ನಮಗೆ ಜಾಫ್ನಾವನ್ನು ನಮಗೆ ವಾಪಸ್ ಕೊಡಿ ಅಂತ ಹೇಳಿ ಎಲ್ ಟಿ ಟಿ ತಂಡ, ಅದೇನು ಅದು ಟೆರರಿಸ್ಟ್ ತಂಡನೇ, ಅದೇನು ಮುಸ್ಲಿಮರ ತಂಡನಾ?
ಹ್ಮ್
ಇಲ್ಲ. ಅದಕ್ಕೋಸ್ಕರ ಎಲ್ಲರೂ ಕೂಡ ಮುಸ್ಲಿಮರೆಲ್ಲ ಟೆರರಿಸ್ಟು ಅನ್ನುವಂಥ ಭಾವನೆ ಬರಬಾರ್ದು. ಈ ಟೆರರಿಸಮ್ ಅಂತಕ್ಕಂಥದ್ರ ಬಗ್ಗೆನೇ ಪಠ್ಯ ಆಗಬೇಕು, ತಿಳುವಳಿಕೆ ಬರಬೇಕು, ತರಗತಿನಲ್ಲಿ ಮಕ್ಕಳುಗಳಿಗೆ ಅದರ ಬಗ್ಗೆ ಸರಿಯಾದಂತಹ ಜ್ಞಾನ ಬರೋ ಹಾಗೆ ಕ್ಲಾಸ್ ರೂಮ್ನಿಂದನೇ ಪ್ರಾರಂಭ ಮಾಡಬೇಕು ಅಂತ ನನ್ನ ಅದು.
ಹೌದು. ಹಾಗೆ ಚಿಕ್ಕ ಮಕ್ಳಿಗೆ, ಅರಿದೇ ಇರೋ ಮಕ್ಳಿಗೆ ಕೈಗೆ ಗನ್ ಕೊಟ್ಟು ಹೇಳ್ಕೊಡೋದಕ್ಕಿಂತ ಅದನ್ನ ಹೇಗೆ ತಡಿಬೇಕು ಅಂತ ಅಂದ್ಬಿಟ್ಟು ಒಂದು ಲೆಸನ್ಸ್ಗಳನ್ನ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಇಲ್ಲ ಇಲ್ಲ ಅದನ್ನು ಅದನ್ನು ನಾನೊಂದು ಹೇಳ್ತಾ ಇರ್ತೀನಿ. ನಾನು ಯಾವಾಗಲೂ ಮದರಸಗಳಿದಾವಲ್ಲ, ಮದರಸಗಳಲ್ಲಿ ಈ ಸಾಮಾನ್ಯ ಜ್ಞಾನ ಮತ್ತು ಲೋಕಜ್ಞಾನವನ್ನು ಅವ್ರು ಕಲಿಸಲ್ಲ, ಧರ್ಮಜ್ಞಾನ ಮಾತ್ರ ಕಲಿಸೋರು, ಧರ್ಮದ ವಿಚಾರಗಳನ್ನು ಮಾತ್ರ ಅವ್ರು ಕಲಿಸ್ಕೊಡ್ತಾರೆ.
ಹ್ಮ್
ಈಗ ನಮ್ಮಲ್ಲೂ ಗುರುಕುಲಗಳು ಅಂತಿದ್ದು ಅವಾಗೆಲ್ಲ, ಈಗೇನು ಫಿಸಿಕ್ಸು ಕೆಮಿಸ್ಟ್ರಿ ಅವೆಲ್ಲ ಹೇಳ್ಕೊಡ್ತಿದ್ರ, ಅಲ್ಲಿ ಅಲ್ಲಿ ಹೇಳ್ಕೊಡ್ತಿದ್ದದ್ದೇ ವೇದಗಳು, ಉಪನಿಷತ್ತುಗಳು, ಇಂಥವುಗಳನ್ನೇ ಅಲ್ಲಿ ಹೇಳ್ಕೊಡ್ತಿದ್ದದ್ದು.
ಹ್ಮ್ ಹ್ಮ್
ಅಂದರೆ ಎಲ್ಲ ಧರ್ಮಗಳ ಮೂಲ ಉದ್ದೇಶ ಆ ಧರ್ಮದ ಸಾರ ಸರ್ವಸ್ವವನ್ನು ಅಧ್ಯಯನ ಮಾಡಬೇಕು, ತಿಳ್ಕೋಬೇಕು ಮಕ್ಕಳು ಅಂತ ಅವರು ಅಲ್ಲಿ ಪಾಠ ಹೇಳ್ತಾಯಿದ್ರು. ಈ ಸ್ವತಂತ್ರ ಭಾರತದಲ್ಲಿ ತಪ್ಪು ಅದು.
ಗುರುಕುಲನೂ ತಪ್ಪು, ಮದರಸಗಳು ತಪ್ಪು. ಅಲ್ಲಿಯೂ ಕೂಡ ಎಲ್ಲ ಜನರಲ್ ವಿಚಾರಗಳು. ಇವತ್ತು ಸುನೀತಾ ವಿಲಿಯಮ್ಸ್ ಬಗ್ಗೆ ಮಾತನಾಡ್ತೀವಿ. ಬಾಹ್ಯಾಕಾಶಕ್ಕೆ ಹೋಗಿ ತಿಂಗಳುಗಟ್ಟಲೆ ವಾಸ ಮಾಡಿರ್ತಕ್ಕಂತಹ ಸುನೀತಾ ವಿಲಿಯಮ್ಸ್ ನಮ್ಮ ಕಣ್ಣೆದುರುಗಡೆ ಇರುವಾಗ, ಅಂದರೆ ಜ್ಞಾನ ಎಲ್ಲಿಗೆ ಹೋಗಿದೆ? ನಮ್ಮ ಮೊಬೈಲು, ನಮ್ಮ ದೂರದರ್ಶನ, ಇವುಗಳೆಲ್ಲ ನೋಡಿದ್ರೆ, ನಮ್ಮ ಕ್ಯಾಮ್ರಾ ಸಿಸ್ಟಮ್, ಇವೆಲ್ಲ ನೋಡಿದ್ರೆ ನಾವು ಎಷ್ಟೊಂದು ಎತ್ತರಕ್ಕೆ, ಎಷ್ಟೊಂದು ವಿಸ್ತಾರವಾಗಿ ನಾವು ಬೆಳೀತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಈ ಕೇವಲ ಸಂಕುಚಿತವಾದಂತಹ ಈ ಧರ್ಮದ ವಿಚಾರವನ್ನು ಪಾಠ ಹೇಳೋದು ಮತ್ತು ಅದಕ್ಕೆ ಪ್ರೋತ್ಸಾಹ ಕೊಡೋದು ಕೆಲವು ಪಕ್ಷಗಳು ತಪ್ಪು. ಎಲ್ಲರನ್ನೂ ಸರಿಸಮಾನವಾಗಿ ನೋಡಬೇಕು. ನನಗೆ ನಮ್ಮ ಸ್ನೇಹಿತರ ಜೊತೆ ಮಾತನಾಡ್ತಾ ಇರಬೇಕಾದ್ರೆ ಒಂದು ಮಾತು ಹೇಳಿದ್ರು, ಅವ್ರು ತುಂಬ ಮಕ್ಕಳು ಮಾಡ್ಕೊಬಿಡ್ತಾರೆ, ನಮ್ಮ ಮಕ್ಕಳ ಸಂಖ್ಯೆ ಕಡಿಮೆ, ನಮ್ಮ ಜನಸಂಖ್ಯೆ ಕಡಿಮೆ ಆಯ್ತಾ ಇದೆ, ಅವ್ರ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ. ಅದು ತಪ್ಪು. ಅವ್ರಿಗೆ ಶಿಕ್ಷಣದ ಪರಿಜ್ಞಾನ ಕಡಿಮೆ. ಕೇರಳದಲ್ಲಿ ಇವತ್ತು ಶಿಕ್ಷಣದ ಫಲಿತಾಂಶ ಮತ್ತು ಸಾಂದ್ರತೆ, ಶಿಕ್ಷಣದ ಸಾಂದ್ರತೆ ತುಂಬ ಜಾಸ್ತಿ ಇದೆ. ತೊಂಬತ್ತು ಪರ್ಸೆಂಟ್, ತೊಂಬತ್ತೈದು ಪರ್ಸೆಂಟ್ ಇದೆ. ಎಲ್ಲ ಮುಸ್ಲಿಂ ಮಕ್ಕಳು ವಿದ್ಯಾಭ್ಯಾಸ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಕೇರಳದಲ್ಲಿ ಇವತ್ತಿಗೂ ಕೂಡ ಎಪ್ಪತ್ತು ಪರ್ಸೆಂಟ್ ಕುಟುಂಬಗಳು ಮುಸ್ಲಿಂ ಕುಟುಂಬಗಳು ಎರಡು ಮಕ್ಕಳು, ಒಂದು ಮಗು ಎರಡು ಮಕ್ಕಳನ್ನು ಪಡೆಯುವಂತಹ ಪರಿಸ್ಥಿತಿ. ನಾನು ಅದಕ್ಕೆ ಮೋದಿಯವ್ರಿಗೆ ಈ ಮೂಲಕ ಹೇಳ್ತೇನೆ, ಅವು ಮಗುವಿನಿಂದ ಉನ್ನತ ಶಿಕ್ಷಣದವರೆಗೆ ಮುಸ್ಲಿಮರಿಗೆ ಎಲ್ಲ ಶಿಕ್ಷಣ, ಅಂದರೆ ಮುಸ್ಲಿಮರಿಗೆ ಅಂತಲ್ಲ, ಭಾರತದಲ್ಲೇ ಶಿಕ್ಷಣ ಮಾತ್ರ ಉಚಿತ ಇರಬೇಕು. ಉಚಿತ ಹಣ, ಉಚಿತ ಗ್ಯಾರಂಟಿ ಇವುಗಳೆಲ್ಲವನ್ನು ಬಿಟ್ಟು ಶಿಕ್ಷಣ ಮಾತ್ರ ಪ್ರೈಮರಿಯಿಂದ ಉನ್ನತ ಶಿಕ್ಷಣದವರೆಗೆ ಎಲ್ಲರಿಗೂ ಉಚಿತ ಶಿಕ್ಷಣವನ್ನು ಕೊಡುವುದಾದರೆ ಜರ್ಮನಿ ಹಾಗೆ. ಜರ್ಮನಿಯಲ್ಲಿ ಯಾರಿಗೂ, ನಾನು ಈಗ ಹೋಗಿ ಓದ್ತೀನಿ ಜರ್ಮನಿನಲ್ಲಿ ಅಂದರೆ ಒಂದು ರೂಪಾಯಿ ಫೀಸ್ ಇಲ್ಲ ಅಲ್ಲಿ. ಆದರೆ ಅವ್ರದ್ದೊಂದು ಕಂಡೀಷನ್ ಇದೆ, ಅಲ್ಲಿಯ ಜರ್ಮನಿ ಭಾಷೆ ಕಲಿಬೇಕು. ಶಿಕ್ಷಣವನ್ನು ಉಚಿತಗೊಳಿಸಿರ್ತಕ್ಕಂಥ ಜರ್ಮನಿ ಅಂತ ದೇಶದ ಥರ ನಮ್ಮ ದೇಶದಲ್ಲೂ ಕೂಡ ಶಿಕ್ಷಣ ಉಚಿತ ಆಗಬೇಕು. ಉಚಿತವಾಗಿ ಓದಬೇಕು ಅವರು, ಉನ್ನತ ಶಿಕ್ಷಣವನ್ನು ಪಡಿಬೇಕು ಅವರು. ಪಡೆದ ಮೇಲೆ ತಂತಾನಾಗೇನೆ ಮಕ್ಕಳನ್ನು ದೇಶ ದೇಶೋದ್ಧಾರಕವಾದಂತಹ ಸಿದ್ಧಾಂತ ಅದು. ಜನಸಂಖ್ಯಾ ಸಿದ್ಧಾಂತ ಏನು ಅಂದರೆ ಶಿಕ್ಷಣ ಅಷ್ಟೆ. ಶಿಕ್ಷಣವನ್ನು ಕಲಿತು ಜನಸಂಖ್ಯೆಯನ್ನು ಕಡಿಮೆ ಮಾಡಬೇಕು. ಕೆಲವು ಸಾರಿ ಕಾನೂನಿಂದನೂ ಮಾಡ್ತಾರೆ. ಚೈನಾದವ್ರು ಮಾಡಿದ್ರು, ಯಾರು ಎರಡು ಮಕ್ಕಳಿಗಿಂತ ಹೆಚ್ಚು ಪಡಿತಾರೆ ಆ ಮಕ್ಕಳಿಗೆ ಯಾವುದೇ ಅನುಕೂಲಗಳು, ಸರ್ಕಾರಿ ಅನುಕೂಲಗಳು ಇಲ್ಲ ಅನ್ನೋದೊಂದು ಮಾಡಿದ್ರು. ಮತ್ತು ಮಕ್ಕಳೇ ಇಲ್ಲದೆ ಇರೋರಿಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಕಾನೂನು, ಮಕ್ಕಳು ನನ್ನ ಮಕ್ಕಳೇ ಬೇಡ ಅನ್ನುವಂಥ ಗಂಡ ಹೆಂಡತಿಯರಿಗೆ ಅವ್ರು ಅವ್ರು ಕೇಳಿದ ಕೆಲಸವನ್ನು, ಉದ್ಯೋಗವನ್ನು ಕೊಡ್ತಕ್ಕಂಥ. ಅಲ್ಲಿ ಮಿಲ್ಟ್ರಿ ಗೌರ್ಮೆಂಟ್ ಇದೆ, ಕಮ್ಯುನಿಸ್ಟ್ ಗೌರ್ಮೆಂಟ್ ಇದೆ, ಅವ್ರು ಮಾಡ್ತಾರೆ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಆಗಲ್ಲ. ಯಾಕಾಗಲ್ಲ? ಯಾಕಾಗಲ್ಲ? ಇಚ್ಛಾಶಕ್ತಿ ಬೇಕಷ್ಟೇ, ಇಚ್ಛಾಶಕ್ತಿ ಬೇಕು. ಎಷ್ಟಾಗುತ್ತೆ ಶಿಕ್ಷಣಕ್ಕೆ, ಎಷ್ಟಾಗಬಹುದು? ಈ ದೇಶಕ್ಕೆ ಸಾಲ ಮಾಡ್ತಾ ಇರ್ತಕ್ಕಂಥ ಪರ್ಸೆಂಟಲ್ಲಿ ನಾವು ತುಂಬ ಆರ್ಥಿಕವಾಗಿ ನಾವು ತುಂಬ ಹಿಂದೆ ಉಳಿದಿದ್ದೇವೆ. ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಅಮೇರಿಕ ದೇಶ ಹದಿನೆಂಟು ಟ್ರಿಲಿಯನ್ ಇದ್ದರೆ ಚೈನಾ ಹತ್ತತ್ರ ಬರ್ತಾ ಇದೆ, ಹನ್ನೆರಡು ಹದಿಮೂರು ಟ್ರಿಲಿಯನ್ ಇದೆ. ನಮ್ಮ ದೇಶ ಒಂದು ಪಾಯಿಂಟ್ ಐದಿತ್ತು, ಈಗ ಎರಡಕ್ಕೆ ಬಂದಿದೆ. ಎರಡು ಟ್ರಿಲಿಯನಲ್ಲಿ, ಹದಿನೆಂಟು ಟ್ರಿಲಿಯನಲ್ಲಿ. ಆರ್ಥಿಕವಾಗಿ ನಾವು ಸದೃಢರಾಗಬೇಕು ಅಂತ ಹೇಳಿದ್ರೆ ಶಿಕ್ಷಣವೂ ಕೂಡ ಬಹಳ ಮುಖ್ಯ. ಶಿಕ್ಷಣದ ಮತ್ತು ಆರ್ಥಿಕ ಪ್ರಜ್ಞೆ ಮನುಷ್ಯನಿಗೆ ಇರಬೇಕು. ಆ ಕಾರಣಕ್ಕಾಗಿ ಎಲ್ಲ ಹಿಂದೂಗಳಿಗಾಗಲಿ ಮುಸ್ಲಿಮರಿಗಾಗಲಿ ಶಿಕ್ಷಣದ ಕೊರತೆಯಿಂದ ಈ ಟೆರರಿಸಮ್ ಉಟ್ಕೋತಾ ಇದೆ. ಈ ದ್ವೇಷ, ಅಸೂಯೆ ಮತ್ತು ಕೊಲ್ಲುವುದು, ಕೊಲ್ಲುವುದನ್ನು ಯಾವ ಧರ್ಮವೂ ಹೇಳ್ಕೊಡೋದಿಲ್ಲ. ಯಾವ ಧರ್ಮವೂ ಈ ಇದೆ ಇದು ಧರ್ಮ ಸಿ ಧರ್ಮದಲ್ಲಿ ದುಷ್ಟ ಶಿಕ್ಷೆ, ಶಿಷ್ಟ ರಕ್ಷೆ ಅಂತ, ಅಂದರೆ ಒಳ್ಳೆಯವ್ರನ್ನ ಕಾಪಾಡ್ತಕ್ಕಂಥದ್ದು. ಭಗವಂತ ಶ್ರೀಕೃಷ್ಣ ಆಗಲಿ, ರಾಮ ಆಗಲಿ, ಅಲ್ಲ ಆಗಲಿ, ಯೇಸು ಆಗಲಿ ಜನ್ಮ ತಾಳದ್ದೇ ಶಿಷ್ಟ ರಕ್ಷಣೆಗೆ, ದುಷ್ಟ ಶಿಕ್ಷೆಗೋಸ್ಕರವಾಗಿ, ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ. ಅದಕ್ಕೋಸ್ಕರ ಒಳ್ಳೆಯತನವನ್ನು ಬೆಳೆಸ್ಕೊಳ್ಬೇಕು, ಒಳ್ಳೆಯ ಮಾರ್ಗವನ್ನು ಬೆಳೆಸೋದಕ್ಕೆ ಸಾಧ್ಯ. ಅದಾಗಬೇಕಾದ್ರೆ ಲೋಕಜ್ಞಾನ ಬರಬೇಕು, ಜಗತ್ತಿನ ಜ್ಞಾನವನ್ನು ಆಪೋಷಣೆಗೈಬೇಕು. ಮಕ್ಕಳು ಓದಬೇಕು, ಜಗತ್ತನ್ನು ಓದಬೇಕು. ಮೊಬೈಲ್ ಬಂದಿದೆ, ಕಂಪ್ಯೂಟರ್ ಬಂದಿದೆ, ಬೇಕಾದಷ್ಟು ತಿಳ್ಕೊಳ್ಳೋದಕ್ಕೆ ಅವಕಾಶ ಇದೆ. ಅದೆಲ್ಲವನ್ನು ಬಿಟ್ಟು ಕೇವಲ ಸಂಕುಚಿತ ಮನೋಭಾವದಲ್ಲಿ ಮಕ್ಕಳನ್ನು ಇದು ಏನು ಕುದುರೆಗೆ ಮುಖವಾಡ ಹಾಕದ ಹಾಗೆ ಅವರನ್ನು ಬೆಳೆಸೋದು, ಸೀಮಿತಗೊಳಿಸೋದು ಸೂಕ್ತ ಅಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಅದಕ್ಕಾಗಿ ಈ ಪಹಲ್ಗಾಮ್ನಲ್ಲಿ ನಡೆದಿರೋದಾಗಲಿ ಅಥವಾ ಜಗತ್ತಿನಲ್ಲಿ ಯಾವುದೇ ಘಟನೆ ನಡೆದಿರಲಿ, ಯಾರಿಗೂ ನೋವಾಗದೇ ಇರೋ ಹಾಗೆ ನಡ್ಕೋಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ.
ಸರಿ ಸರ್, ಜರ್ಮನಿನಲ್ಲಿ ಕೊಡ್ತಾ ಇರೋಂಥ ಉಚಿತ ಶಿಕ್ಷಣದ ಬಗ್ಗೆ ನೀವು ಹೇಳಿದ್ರಿ ಅಲ್ವಾ?
ಹೌದು,
ಅಲ್ಲಿರುವಂಥ ಜನಸಂಖ್ಯೆ ಎಷ್ಟಿದೆ? ನಮ್ಮ ದೇಶದಲ್ಲಿ, ನಮ್ಮ ಭಾರತದಲ್ಲಿ ನೂರ ನಲವತ್ತು ಕೋಟಿ ಇದ್ದಾರೆ. ಈ ಜನಸಂಖ್ಯೆಗೆ ಈ ಇಷ್ಟು ಜನರಿಗೆ ಉಚಿತ ಶಿಕ್ಷಣ ಅಂತಂದರೆ ತಮಾಷೆ ಎಲ್ಲ. ಅಕ್ಕಿ, ರ ಊಟ ಎಲ್ಲನೂ ಉಚಿತವಾಗಿ ಕೊಡ್ತಾ ಇದ್ದಾರೆ. ಶಿಕ್ಷಣನೂ ಕೊಡೋದಕ್ಕೆ ಸಾಧ್ಯನಾ?
ಶಿಕ್ಷಣನೇ ಮೊದಲ ಆದ್ಯತೆ ಆಗಬೇಕು. ಶಿಕ್ಷಣವನ್ನು ಕೊಟ್ಟರೆ ಇನ್ನು ಮಿಕ್ಕಿದ್ದೆಲ್ಲವನ್ನು ಅವನೇ ಸೃಷ್ಟಿ ಮಾಡ್ಕೊಳ್ತಾನೆ. ಅದಕ್ಕೆ ಒಂದು ಒಂದು ಮಾತು ಯಾವಾಗಲೂ ಹೇಳ್ತಾ ಇರ್ತಾರೆ. ಒಂದು ಪ್ರಶ್ನೆ, I A S ಸ್ಪರ್ಧಿಗಳಿಗೆ ಕೊನೆಯಲ್ಲಿ ಇಂಟರ್ವ್ಯೂ ಮಾಡ್ತಾರೆ ಆಯ್ಕೆ ಮಾಡೋಕ್ಕೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೊಂದು ಪ್ರಶ್ನೆ ಕೇಳ್ತಾರೆ ಯಾವಾಗಲೂ, ಒಂದು ಪ್ರಶ್ನೆ ಕಡ್ಡಾಯವಾಗಿರುತ್ತದು. ಏನು ಅಂದರೆ, ನಾನು ನಿನಗೆ ನೂರು ಕೋಟಿ ರೂಪಾಯಿ ಕೊಡ್ತೀನಿ, ನೂರು ಕೋಟಿಯಲ್ಲಿ ನೀನು ಆದ್ಯತೆ ಯಾವುದು ಕೊಡ್ತೀಯ ಅಂತ ಹೇಳ್ಬಿಟ್ಟು ನಾಲ್ಕು ಪ್ರಶ್ನೆ, ನಾಲ್ಕು ಆಪ್ಷನ್ ಕೊಡ್ತಾರೆ.
ಹ್ಮ್ ಹ್ಮ್
ಹ್ಞೂ ನೀನು ಜನರಿಗೆ ಊಟ ಕೊಡ್ತೀಯ ಆ ನೂರು ಕೋಟಿನಲ್ಲಿ, ಅವರ ಧರ್ಮ, ದೇವರು, ಪೂಜೆ, ದೇವಸ್ಥಾನಗಳನ್ನು ಕಟ್ಟಿಸ್ಕೊಡ್ತೀಯ, ಅವ್ರಿಗೆ ರಸ್ತೆ, ಲೈಟು, ನೀರು ಸೌಲಭ್ಯಗಳನ್ನು ಕೊಡ್ತೀಯ, ಅವ್ರಿಗೆ ವಿದ್ಯಾಭ್ಯಾಸ, ಅವ್ರಿಗೆ ಶಿಕ್ಷಣ ಇದನ್ನು ಕೊಡ್ತೀಯ. ಈ ನಾಲ್ಕು ಆಪ್ಷನಲ್ಲಿ ನೀನು ನೂರು ಕೋಟಿ ರೂಪಾಯಿ ಕೊಟ್ಟರೆ ನೀನು ಯಾರು ಏನು ಕೊಡ್ತೀಯ ಅಂತ ಕೇಳಿದ್ರೆ, ಯಾರು ಶಿಕ್ಷಣ ಅಂತ ಹೇಳ್ತಾನೆ ಅವನು ಮಾರ್ಕ್ಸ್ ಕೊಡೋದು.
ಹ್ಮ್
ಯಾಕೆಂದರೆ ಶಿಕ್ಷಣವನ್ನು ಕೊಟ್ಟರೆ ಅವು ಮೂರನ್ನು ಅವನು ಸೃಷ್ಟಿ ಮಾಡ್ಕೋತಾನೆ. ಅರ್ಥ ಆಯ್ತಾ? ಅದಕ್ಕೋಸ್ಕರ ಅವುಗಳಲ್ಲಿ ಅವು ಮಿಕ್ಕವು ಇದಾವಲ್ಲ ಸಾರ್ವಜನಿಕ ಸೌಲಭ್ಯಗಳು, ಮೂಲ ಸೌಲಭ್ಯಗಳು, ಅವುಗಳಿಗೆ ಯಾವುದೇ ಕೊರತೆ ಆದ್ರೂ ಶಿಕ್ಷಣಕ್ಕೆ ಕೊರತೆ ಆಗಬಾರ್ದು, ವಿದ್ಯಾಭ್ಯಾಸಕ್ಕೆ ಕೊರತೆ ಆಗಬಾರ್ದು.
ಹ್ಮ್
ಮನುಷ್ಯ ಜ್ಞಾನದಾಹಿಯಾಗಿರಬೇಕು, ಜ್ಞಾನದಾಹಿಯಾಗಿರಬೇಕು. ಒಂದು ಕಾಲಕ್ಕೆ ಬ್ರಿಟಿಷರು ಈ ದೇಶಕ್ಕೆ ಬರ್ದ ಹೋಗಿದ್ರೆ ನಮ್ಮ ದೇಶದ ಜನ ಮೂಢಾತ್ಮರ ಥರ ಬದುಕಿರುವರು.
ಹೌದು.
ಕುವೆಂಪು ಹೇಳ್ತಾರೆ, ಕುವೆಂಪು ಏನು ಹೇಳ್ತಾರೆ ಅಂದರೆ, ನಾನು ನಾನು ಯಾರ್ದೋ ಬ್ರಾಹ್ಮಣರ ಮನೆಯಲ್ಲಿ ಸಗಣಿ ಬಾಚ್ಕೊಂಡು ಬದುಕಬೇಕಾಗಿತ್ತು ಬ್ರಿಟಿಷರು ಈ ದೇಶಕ್ಕೆ ಬರ್ದ ಹೋಗಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ಶಿಕ್ಷಣವನ್ನು, ಆರೋಗ್ಯವನ್ನು, ಮುದ್ರಣ ಯಂತ್ರವನ್ನು, ರೈಲನ್ನು ಈ ದೇಶಕ್ಕೆ ತಂದಿದ್ರಿಂದಲೇ ಪ್ರಾರಂಭ ಆದದ್ದು ಅಭಿವೃದ್ಧಿ.
ಹ್ಮ್
ರೈಲು ಸಂಪರ್ಕ ಸಾಧನ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ರೈಲ್, ಫಸ್ಟ್ ರೈಲ್ ತಂದು ಮುದ್ರಣ ಯಂತ್ರ ತಂದರು. ಸ್ವಾರ್ಥನೂ ಇತ್ತು ಅವ್ರಿಗೆ, ಅವ್ರ ಧರ್ಮ, ಅವರ ಬೈಬಲ್ಲು ಅವುಗಳನ್ನ ಪ್ರಚಾರ ಮಾಡ್ಕೊಳ್ಳೋದಕ್ಕೆ.
ಹ್ಮ್
ಹಾಗೆ ಶಿಕ್ಷಣವನ್ನು ತಂದರು, ಶಿಕ್ಷಣವನ್ನು ಕೊಟ್ಟರು, ಆರೋಗ್ಯಕ್ಕೆ ಆದ್ಯತೆ ಕೊಟ್ಟರು. ಶಿಕ್ಷಣ, ಆರೋಗ್ಯ, ರೈಲು ಅಂದರೆ ಸಾರಿಗೆ ಸಂಪರ್ಕ, ಮತ್ತು ಇನ್ನೊಂದೇನು ಹೇಳಿದೆ, ಮುದ್ರಣ ಯಂತ್ರ.
ರೈಟ್, ಸರಿ. ಹ್ಮ್
ಅವರಿಂದ ಪ್ರಾರಂಭ ಆದದ್ದು ನಮ್ಮ ಪತ್ರಕ ಪತ್ರಿಕೆಗಳು, ಮುದ್ರಣ ಯಂತ್ರಗಳು ಬಂದದ್ದು. ಮುದ್ರಣ ಯಂತ್ರವೇ ಇರ್ ನಮಗೆ ಇರಲಿಲ್ಲ. ತಾಳೆಗರಿ ಮೇಲೆ ಬರೀತಿದ್ದು ಗೊತ್ತಲ್ಲ, ಹಾಂ, ಬ್ರಿಟಿಷರು ಬರೋ ತನಕನೂ ತಾಳೆಗರಿಲೇ ಬರೀತಿದ್ದದ್ದು.
ಹಾಂ, ಹೌದು.
ಈಗ ರತ್ನಾಕರ ವರ್ಣಿ ಕಾಲ ಕಾಲದ ತನಕನವೇ ಅವರು ಇನ್ನೂರು ಇನ್ನೂರೈವತ್ತು ವರ್ಷದ ಹಿಂದೆ ರತ್ನಾಕರ ವರ್ಣಿ ಅವರು ಕೂಡ ತಾಳೆಗರಿನಲ್ಲಿರೋದು ಮುದ್ರಣ ಯಂತ್ರ. ಅದಕ್ಕೆ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಅದನ್ನು ಪ್ರೂವ್ ಮಾಡಿ ತೋರಿಸಿದ್ದಾರೆ ಕೇಜ್ರಿವಾಲ್.
ಹ್ಮ್
ಶಿಕ್ಷಣಕ್ಕೆ ಪ್ರಥಮ ಆದ್ಯತೆ. ಅವರ ಶಾಲೆಗಳಿಗೆ ಡೆಲ್ಲಿನಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ಬೇರೆ ದೇಶದ ಮಕ್ಕಳನ್ನು ತಂದು ಸೇರಿಸ್ತಾ ಇದ್ದಾರೆ ಅನ್ನೋದು ಗೊತ್ತಿದೆಯಾ ಯಾರಿಗಾರ? ಯಾರಿಗೂ ಗೊತ್ತಿಲ್ಲ. ಅಷ್ಟು ಅದ್ಭುತವಾಗಿ ಸರ್ಕಾರಿ ಶಾಲೆಗಳನ್ನು ಹೈಟೆಕ್ ಮಾಡಿದ್ದಾರೆ. ಅವ್ರು ಸೋತಿದ್ದು, ಅವರು ಕೆಳಗಡೆ ಅವರು ಈ ಥರ ಚುನಾವಣೆಯಲ್ಲಿ ಸೋಲ್ಗೊಂಡದ್ದು ಅದು ಬೇರೆ ವಿಷಯ, ಅದು ರಾಜಕೀಯಕ್ಕೆ ಅದಕ್ಕೆ ಸಂಬಂಧಪಟ್ಟಿದ್ದು.
ಹ್ಮ್
ಅಭಿವೃದ್ಧಿಯ ವಿಷಯದಲ್ಲಿ ಏನೂ ಆಗೋದಿಲ್ಲ. ಇಡೀ ದೇಶಕ್ಕೆ ಇಡೀ ದೇಶಕ್ಕೆ ಎಲ್ಲ ಇರ್ರೆಸ್ಪೆಕ್ಟಿವ್ ಆಫ್ ರಿಲಿಜಿಯನ್ ಅಂತ, ಯಾವುದೇ ಧರ್ಮ ನೋಡ್ದೇನೆ, ನಾನು ಜಾತಿ ಹೇಳಲ್ಲ, ಜಾತಿ ಮಾಡಲೇಬಾರ್ದು ನಾವು.
ಹ್ಮ್ ಹೌದು, ಮಾಡಬಾರ್ದು.
ಧರ್ಮದ ಧರ್ಮದ ಮಟ್ಟದಲ್ಲಿ ಎಷ್ಟು ಧರ್ಮಗಳಿದ್ದಾವೆ ಇವತ್ತು, ಹತ್ತು ಹದಿನೈದು ಧರ್ಮಗಳನ್ನು ಹೇಳ್ತಾರೆ ಜನಸಂಖ್ಯಾ ಬಾಹುಳ್ಯದ ಆಧಾರದ ಮೇಲೆ.
ಹ್ಮ್
ಅಷ್ಟು ಧರ್ಮಗಳಿಗೂ ಯಾವುದೇ ಭೇದವನ್ನು ಎಣಿಸ್ತೇನೆ, ಎಲ್ಲ ಧರ್ಮೀಯರಿಗೂ ಉಚಿತವಾದಂಥ ಶಿಕ್ಷಣವನ್ನು ಉನ್ನತ ಶಿಕ್ಷಣದ ತನಕ ಉನ್ನತ ಶಿಕ್ಷಣದ ತನಕ ಗೊತ್ತಿದೆಯಾ ನಮ್ಮ ಶಿಕ್ಷಣದ ವ್ಯವಸ್ಥೆ ಹೇಗಿದೆ ಅಂತ? ನೂರು ಮಕ್ಕಳು ಪ್ರೈಮರಿ ಸ್ಕೂಲಿಗೆ ಸೇರಿದ್ರೆ ಹೈಸ್ಕೂಲಿಗೆ ಸೇರೋದ್ರೊಳಗೆ ಇಪ್ಪತ್ತೈದು ಜನ ಆಗಿರ್ತಾರೆ. ಇನ್ನು ಎಪ್ಪತ್ತೈದು ಜನ ಎಲ್ಲೋಗ್ತಾ ಇದ್ದಾರೆ? ಇಪ್ಪತ್ತೈದು ಆಯ್ತಾ? ಇಪ್ಪತ್ತೈದರಿಂದ ಪಿ ಯು ಸಿಗೆ ಬರೋದ್ರೊಳಗೆ ಅವರು ಹದಿನೈದು ಆಯ್ತಾ ಇದ್ದಾರೆ. ಹದಿನೈದು ಪರ್ಸೆಂಟ್ ಪಿ ಯು ಸಿಗೆ ಬರೋದ್ರೊಳಗೆ. ಡಿಗ್ರಿಗೆ ಬರೋದ್ರೊಳಗೆ ಹತ್ತು ಪರ್ಸೆಂಟ್ ಆಗ್ತಾ ಇದ್ದಾರೆ. ಮಾಸ್ಟರ್ ಡಿಗ್ರಿಗೆ ನೀವು ನಂಬ್ಲಾರ್ರಿ ತ್ರೀ ಪರ್ಸೆಂಟ್ ಮಾಸ್ಟರ್ ಡಿಗ್ರಿ ಮಾಡ್ತಾ ಇರೋರು ತ್ರೀ ಪರ್ಸೆಂಟ್. ಅದರಲ್ಲಿ ತ್ರೀ ಪರ್ಸೆಂಟ್ ನೂರು ಜನ ತ್ರೀ ಪರ್ಸೆಂಟ್ ಅವರೇ ಅಂದರೆ ಹೆಣ್ಮಕ್ಳು ಟೂ ಪರ್ಸೆಂಟ್. ನೂರು ಜನ ಮಾಸ್ಟರ್ ಡಿಗ್ರಿ ಮಾಡ್ತಾ ಇದ್ದಾರೆ ಅಂದರೆ ಅದರಲ್ಲಿ ಟೂ ಪರ್ಸೆಂಟ್ ಹೆಣ್ಮಕ್ಳು ಮಾಡ್ತಾ ಇರೋದು. ಎಲ್ಲಿ ಕೊಡ್ತಾ ಇದ್ದೀರಿ ನೀವು? ಶಕ್ತಿ ಯೋಜನೆ ಅಂತ ದೊಡ್ಡ ದೊಡ್ಡದಾಗಿ ಮಾತಾಡ್ತೀರಿ.
ಬೇಕಾಗಿಲ್ಲ ಸರ್, ಶಕ್ತಿ ಯೋಜನೆ ಬೇಕಾಗೇ ಇಲ್ಲ, ಬೇಕೇ ಬೇಡ.
ಶಕ್ತಿ ಹೆಣ್ಣು ಮಕ್ಕಳಿಗೆ, ಹೆಣ್ಣು ಮಕ್ಕಳನ್ನ ಅಭಿವೃದ್ಧಿ ಮಾಡಬೇಕಾ? ಶಾಲೆ ಮತ್ತು ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಹೆಣ್ಣೊಂದು ಕಲಿತರೆ ಸಮಾಜೋದ್ಧಾರ ಆಗುತ್ತೆ.
ನೀವು ಶಕ್ತಿ ಯೋಜನೆ ಕೊಡೋದಕ್ಕಿಂತ ನಾವು ನಮ್ಮ ದೇಶದಲ್ಲಿ ಸ್ವತಂತ್ರವಾಗಿ ಹೋರಾಡ್ತೀವಿ ಅನ್ನೋ ಧೈರ್ಯ ಕೊಟ್ರೆ ಸಾಕು.
ಸ್ವತಂತ್ರವಾಗಿ ಹೋರಾಡೋದಕ್ಕೆ ಧೈರ್ಯ ಬರಬೇಕು ಅಂತ ಹೇಳಿದ್ರೆ ಆತ ದುಡಿಮೆ ಮಾಡಬೇಕು. ದುಡಿಮೆ ಮಾಡೋಕ್ಕೆ ಬೇಕಾಗಿರ್ತಕ್ಕಂಥ ಜ್ಞಾನ ಇರಬೇಕು. ಅರ್ಥ ಆಯ್ತಾ? ಪ್ರತಿಯೊಂದು ದುಡಿಮೆಗೂ ಅದರದೇ ಆದಂಥ ಜ್ಞಾನ ಇದೆ.
ಹೌದು ಸರ್, ನೀವು
ಅದು ಬೇರೆ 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 ವಿಷಯ, ಬೇರೆ ಸಿಟ್ಟಿಂಗ್ನಲ್ಲಿ ನಾನು ಅದನ್ನ ಮಾತನಾಡ್ತೀನಿ.
ಹ್ಮ್
ದುಡಿಮೆ ಮಾಡಬೇಕಾದ್ರೆ ಹೇಗೆ ಧೈರ್ಯ ಇರಬೇಕು ಅಂತಕ್ಕಂಥದ್ದು, ಧೈರ್ಯ ಇರಬೇಕಾದ್ರೆ ಹೇಗೆ ಜ್ಞಾನ ಇರಬೇಕು ಅಂತಕ್ಕಂಥದ್ದನ್ನು ಮುಂದಿನ ಇದರಲ್ಲಿ ಮಾತನಾಡೋಣ. ಖಂಡಿತ ಶಿಕ್ಷಣವನ್ನು ಕೊಡುವುದರ ಮೂಲಕವೇ ಈ ಟೆರರಿಸಮ್ನ ಹೋಗ್ಲಾಡಿಸೋದಕ್ಕೆ ಸಾಧ್ಯ ಅಂತ ನನ್ನ ಅಭಿಪ್ರಾಯ, ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರಿ. ನೋಡಿದ್ರಲ್ಲ ವೀಕ್ಷಕರೇ, ಶಿಕ್ಷಣ ಅನ್ನುವಂಥದ್ದು ಎಷ್ಟು ಬಲವಾಗಿ ಎಷ್ಟು ಅಭಿವೃದ್ಧಿ ಆಗಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದಾರೆ. ಇದು ಅಭಿವೃದ್ಧಿ ಆಗಬೇಕು ಅಂತಂದರೆ ರಾಜಕಾರಣಿಗಳು ಬದಲಾಗಬೇಕು, ಶಿಕ್ಷಣದ ಒಂದು ಪ್ಲ್ಯಾಟ್ಫಾರ್ಮ್ ಬದಲಾಗಬೇಕು, ಈ ನಮ್ಮ ದೇಶದಲ್ಲಿ ಉಚಿತ ಶಿಕ್ಷಣ ಕೂಡ ಬರಲೇಬೇಕು ಅಂತ ಹೇಳ್ತಾ ನೀವು ನೋಡ್ತಾ ಇದ್ದೀರಾ Parvatvd. ನಾನು ಯಶಸ್ವಿನಿ. ಧನ್ಯವಾದಗಳು.